Kodagu ಜಿಲ್ಲೆಯಲ್ಲಿ ಐದು ವರ್ಷಗಳ ಹಿಂದೆ ಪ್ರಾಕೃತಿಕ ವಿಕೋಪವಾಗಿತ್ತು. ಐದು ವರ್ಷ ಕಳೆದರೂ ಕೂಡ ಸಂತ್ರಸ್ತರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಪರಿಹಾರ ಸಿಕ್ಕೇ ಇಲ್ಲ. ಪರಿಹಾರ ಸಿಗದೆ ಜೀವನ ನಡೆಸೋದಕ್ಕೆ ಕುಟುಂಬಗಳು ಪರದಾಡ್ತಾ ಇದ್ದಾವೆ. ಕೊಡಗು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರ ಸಂದರ್ಭದಲ್ಲಿ ಪ್ರಾಕೃತಿಕ ವಿಕೋಪಕ್ಕೆ ಕೊಡಗು ತುತ್ತಾಗಿತ್ತು. ಗುಡ್ಡ ಕುಸಿತ, ನಿರಂತರ ಮಳೆ, ಪ್ರವಾಹ, ನೆರೆಯಲ್ಲಿ ಅನೇಕರು ಜೀವವನ್ನ ಕಳೆದುಕೊಂಡಿದ್ರು. ಆಸ್ತಿ ಪಾಸ್ತಿ ನಷ್ಟ ಆಗಿತ್ತು. ಐದು ವರ್ಷ ಕಳೆದ್ರೂ ಸಂತ್ರಸ್ತರಿಗೆ ಸರ್ಕಾರದಿಂದ ಯಾವುದೇ ರೀತಿಯಾದಂತಹ ಪರಿಹಾರ ಸಿಕ್ಕಿಲ್ಲ. ಆಗ ಮಣ್ಣಿನಡಿ ಸಿಲುಕಿ ಸೊಂಟದ ಸ್ವಾಧೀನವನ್ನ ಲಕ್ಷ್ಮಣ್ ಎಂಬರು ಎಂಬುವವರು ಕಳೆದುಕೊಂಡಿದ್ರು. ಯಾವುದೇ ಕೆಲಸಕ್ಕೆ ಹೋಗಲಾರದಂತಹ ಸ್ಥಿತಿಯಲ್ಲಿದ್ದಾರೆ ಆ ವ್ಯಕ್ತಿ. ಆದರೆ ಇಷ್ಟೆಲ್ಲ ಆದ್ರೂ ಕೂಡ ಸಂತ್ರಸ್ತ ಲಕ್ಷ್ಮಣ್ಗೆ ಸರ್ಕಾರದಿಂದ ನಯಾ ಪೈಸೆ ಪರಿಹಾರ ಸಿಕ್ಕಿಲ್ಲ ಅನ್ನೋದು ಸಂತ್ರಸ್ತರ ಗೋಳಾಟ. ತಾಯಿ ವೃದ್ಧಾಪ್ಯ ವೇತನದಲ್ಲಿ ಲಕ್ಷ್ಮಣ ಜೀವನ ಸಾಗಿಸ್ತಾ ಇದ್ದಾರೆ. ಎಲ್ಲವೂ ಸರಿಯಾಗಿತ್ತು ಪ್ರಾಕೃತಿಕ ವಿಕೋಪಕ್ಕೂ ಮೊದಲು. ಅಂದ್ರೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಏನು ದೊಡ್ಡ ಮಟ್ಟದ ದುರಂತ ಆಯಿತು ಕೊಡಗಿನಲ್ಲಿ, ಅದಕ್ಕಿಂತ ಮೊದಲಿಗೆ ಎಲ್ಲವೂ ಕೂಡ ಸರಿಯಾಗಿತ್ತು. ಅದಾದ ನಂತರದಲ್ಲಿ ಇಂತಹ ಪರಿಸ್ಥಿತಿಯಲ್ಲಿ ಸಂತ್ರಸ್ತರಿದ್ದಾರೆ.
ಹತ್ತೊಂಬತ್ತರಲ್ಲಿ ಭಾಗಮಂಡಲದಲ್ಲಿ ಗುಡ್ಡೆ ಕುಸಿದು ಅಪ್ಪ ಅಮ್ಮ ಇಬ್ಬರು ಎಕ್ಸ್ಪೈರ್ ಆದರು. ಅದಾದಮೇಲೆ ಅದೇ ಡಿ ಸಿ ಅವರೆಲ್ಲ ಆಶ್ವಾಸನೆ ಕೊಟ್ಟಿದ್ದರು, ಗೌರ್ಮೆಂಟ್ ಜಾಬ್ ಕೊಡ್ತೀನಿ ಅಂತ. ನನಗೆ ಅವಾಗ ಏಯ್ಟೀನ್ ಏಜ್ ಆಗಿತ್ತಿಲ್ಲ, ಅದಕ್ಕೆ ಕಂಪ್ಯೂಟರ್ ಮಾಡು ಅಂತ ಹೇಳಿದರು. ಕಂಪ್ಯೂಟರೆಲ್ಲ ಆಗಿ ಸ್ಟೆನೋಗ್ರಫಿ ಎಲ್ಲ ಮಾಡಿದ್ದೀನಿ. ಸ್ಟೆನೋಗ್ರಫಿ ಟೈಪಿಂಗ್ ಎಲ್ಲ ಮಾಡಿ ಇನ್ನೂ ಕೂಡ ಯಾರು ಏನೂ ಕೊಟ್ಟಿಲ್ಲ ಜಾಬ್. ಹಾಂ, ಕೇಳಿದ್ದೀವಿ ಡಿ ಸಿ ಆಫೀಸಲ್ಲೆಲ್ಲ. ಅವಾಗ ಅನೀಸ್ ಕಣ್ಮಣಿ ಜಾಯ್ ಅವರು ಇದ್ದಿದ್ದು. ಆಮೇಲೆ ಡಿ ಸಿ ಎಲ್ಲ ಚೇಂಜ್ ಆದ್ರಲ್ಲ, ಅವಾಗ ನಾವಿತ್ತಿಲ್ಲ ಅಂತೆಲ್ಲ ಹೇಳಿ ಇದು ಮಾಡಿದರು. ಈಗ ಒಂದು ಗೌರ್ಮೆಂಟ್ ಜಾಬ್ ಅಂತ ಏನಾದರೂ ಮಾಡಿಕೊಟ್ರೆ ಯೂಸ್ ಆಗುತ್ತೆ ತಮ್ಮ ತಂಗಿನ ನೋಡ್ಕೊಳ್ಳೋಕ್ಕೆ ಅಂತ. ಎರಡು ಸಾವಿರದ ಹತ್ತೊಂಬತ್ತು.
ಸರ್, ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭಾಗಮಂಡಲದ ಕೋರಂಗಾಲ ಗ್ರಾಮದಲ್ಲಿ ಒಂದು ಭೂಕುಸಿತ ಆಯಿತು ಹತ್ತಡಿ ಮನೆಯಲ್ಲಿ. ಅಲ್ಲಿ ನಾವು ಇದಕ್ಕೆಂತೇಳಿ ಹೋದವರು, ಸಣ್ಣ ಹೆಲ್ಪ್ ಸಹಾಯಕ್ಕೆಂತೇಳಿ ಹೋದವರು. ಅಲ್ಲಿ ಸ್ವಲ್ಪ ಜನರಿಗೆ ಗಾಯ ಆಯಿತು, ಕೆಲವರು ಮಣ್ಣಡಿ ಆದರು. ಆ ಟೈಮಿಂಗ್ ಇದರಲ್ಲಿ ನಾನು ಒಬ್ಬ, ನನಗೆ ಸೊಂಟದ ಮೂಳೆಗೆ ಸ್ವಲ್ಪ ಏಟಾಗಿದೆ. ಆಗ ಗೊತ್ತಾಗಲಿಲ್ಲ, ನೋವು ನೋವು ಅಷ್ಟೇ, ಏನಂತ ಗೊತ್ತಾಗಿಲ್ಲ. ಜನರು ಊರು ನೆರೆಕೆರೆಯವರು ಎಲ್ಲ ಸೇರಿ ಹಾಸ್ಪಿಟ್ಲಿಗೆಲ್ಲ ಸೇರಿಸಿದ್ದಾರೆ ಮಡಿಕೇರಿಯಲ್ಲಿ. ಮಡಿಕೇರಿಯಲ್ಲಿ ಸೇರಿಸಿ ಒಂದು ಹದಿಮೂರು ದಿವಸ ಇದ್ದೆ. ಅಲ್ಲಿಂದ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಒಂದು ಹಿತ ಹಾಸ್ಪಿಟ್ಲ್ ಅಂತ ಮೂಳೆ ಇದರಲ್ಲಿ ಮಲ್ಟಿ ಸ್ಪೆಷಲಿಸ್ಟ್ ಅಂತ, ಅಲ್ಲಿ ಎಕ್ಸ್ರೇ ಮಾಡಿ ಇದು ಮಾಡಿದ್ರು. ಎಕ್ಸ್ರೇ ಮಾಡುವಾಗ ಮೂಳೆ ಒಡೆದಿದೆ ಮೂರು ಭಾಗದಲ್ಲಿ, ಅದು ನೀವು ಮೂ ಬೆಡ್ ರೆಸ್ಟ್ ಮಾಡಬೇಕು, ಒಂದು ಮೂರು ತಿಂಗಳಂತೂ ಮಾಡಲೇಬೇಕು ಇದು ಅಂತೇಳಿ.
ಸರ್ಕಾರದಿಂದ ಒಂದು ಸ್ವಲ್ಪ ಗಾಯಾಳುಗಳಿಗೆ ಎಲ್ಲ ಸ್ವಲ್ಪ ಹಣ ಬಿಡುಗಡೆ ಮಾಡ್ತೀವಿ, ಆಸ್ಪತ್ರೆ ಖರ್ಚೆಲ್ಲ ಕೊಡ್ತೀವಿ ಅಂತ ಹೇಳಿದರು. ಅಂದರೆ ಅವರು ಹೇಳಿದ ಮಾತ್ರ, ಅದು ಏನು ಇದು ಮಾಡಲಿಲ್ಲ. ಪರಿಹಾರ ಕೊಡ್ತೀವಿ ಅಂತೇಳಿ ಹೇಳಿದ್ದು. ಗಾಯಾಳುಗಳಿಗೆ ಒಂದು ಇಷ್ಟೊಂದು ಐವತ್ತರಿಂದ ಒಂದು ಲಕ್ಷದವರೆಗೆ ಪರಿಹಾರ ಕೊಡ್ತೀವಿ ಅಂತ ಹೇಳಿದರು. ಅಂದರೆ ಆ ಪರಿಹಾರ ಫಸ್ಟಿಗೆಲ್ಲ ಅರ್ಜಿ ಎಲ್ಲ ಹೋಗಿದೆ, ಅವರು ಅದನ್ನು ಏನಂತ ಇಲ್ಲ. ಈಗ ಸೊಂಟದ ಮೂಳೆಗೆ ಏಟಾಗಿದ್ದರಿಂದ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಸರ್. ಈಗ ಎರಡು ಸಾವಿರದ ಹತ್ತೊಂಬತ್ತು.
ಕುಟುಂಬದ ಮನೆ ಇಲ್ಲಿ ನಮ್ಮ ಕುಟುಂಬದ ಯಶವಂತ ಅನ್ನೋರು ವಾಸ ಮಾಡ್ತಾಯಿದ್ರು. ಇದಕ್ಕೆ ಐನ್ ಮನೆ ಅಂತ ಹೇಳ್ತೀವಿ ನಾವು, ಕುಟುಂಬದ ಮನೆ. ಅವರು ವಾಸ ಮಾಡ್ತಾಯಿದ್ರು. ಈ ಮನೆಗೆ, ಈ ಕುಟುಂಬ ಮನೆಗೆ ಏನು ಉಂಟು, ಸರ್ಕಾರದಿಂದ ಒಂದು ರೂಪಾಯಿ ಸಹ ಪರಿಹಾರ ಸಿಕ್ಕಿರೋದಿಲ್ಲ. ಇದರ ಇದಕ್ಕಾಗಿ ನಾವು ತಹಸೀಲ್ದಾರ್ನ ಎಲ್ಲ ಅವ್ರನ್ನ ಎರಡು ಮೂರು ಬಾರಿ ಭೇಟಿ ಮಾಡಿದ್ದೀವಿ. ಭೇಟಿ ಮಾಡಿ ಕೇಳಿದಾಗ ಅವರು ಯಶವಂತ ಅವರು ವಾಸ ಇದ್ದ ಕಾರಣ ಅವರಿಗೆ ಮತ್ತೆ ಪಂಚಾಯತಿಯಿಂದ ಮನೆ ಕೊಡಲಾಗಿತ್ತು ಮೊದಲು, ಆ ಕಾರಣ ಇದು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಮೊದಲಿಗೆ ಒಂದು ಹತ್ತೊಂಬತ್ತು ಲಕ್ಷದ ಒಂದು ಅಂದಾಜು ಪಟ್ಟಿ ಕುಟುಂಬ ಈ ಮನೆ ಕಳೆದು ಹೋಗಿದ್ದಕ್ಕೆ ಪರಿಹಾರ ಅಂತೇಳಿ ಬಂದಿತ್ತು. ಕೊನೆಗೆ ಇದು ಅವರು ಇದ್ದು ಅವರಿಗೆ ಪಂಚಾಯತಿಯಿಂದ ಮನೆ ಕೊಡಲಾಗಿತ್ತು ಅಂತ ಹೇಳುವ ಕಾರಣವನ್ನು ಕೊಟ್ಟು ಇದಕ್ಕೆ ಪರಿಹಾರ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದೆ ಆದರೂ ಅದಕ್ಕೆ ಏನಾದ್ರು ಅವಕಾಶ ಇದ್ದರೆ ಕೊಡಲಿ ಅಂತೇಳಿ ನಾವು ಮನವಿ ಮಾಡ್ತೀವಿ. ಕುಟುಂಬದ ಮನೆ ಇಲ್ಲಿ ನಮ್ಮ ಕುಟುಂಬದ ಯಶವಂತ ಅನ್ನೋರು ವಾಸ ಮಾಡ್ತಾಯಿದ್ರು. ಇದಕ್ಕೆ ಐನ್ ಮನೆ ಅಂತ ಹೇಳ್ತೀವಿ ನಾವು, ಕುಟುಂಬದ ಮನೆ. ಅವರು ವಾಸ ಮಾಡ್ತಾಯಿದ್ರು. ಈ ಮನೆಗೆ, ಈ ಕುಟುಂಬ ಮನೆಗೆ ಏನು ಉಂಟು, ಸರ್ಕಾರದಿಂದ ಒಂದು ರೂಪಾಯಿ ಸಹ ಪರಿಹಾರ ಸಿಕ್ಕಿರೋದಿಲ್ಲ. ಇದರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.